ನಾಗರ ಪಂಚಮಿ ರಚನೆ ಶ್ರೀಮತಿ ಪಾರ್ವತಿ ಶಾಸ್ತ್ರಿ ಪುತ್ತೂರು. ಗಾಯನ Shyamala Sampathila. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ನಿಡುಗಾಲ ಬದುಕಲ್ಲಿ ಸುಖ ಶಾಂತಿ ನೀಡೆಂದು ಪೊಡಮಡುತ್ತಿರುವೆವು ಮುದದಿ. ನಿಡುಗಾಲ ಬದುಕಲ್ಲಿ ಸುಖ ಶಾಂತಿ ನೀಡೆಂದು ಪೊಡಮಡುತ್ತಿರುವೆವು ಮುದದಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಎಲ್ಲರೂ ಮಡಿಯಲ್ಲಿ ನಾಗನ ಬನದಲ್ಲಿ ಕಲ್ಲಿನ ನಾಗಗೆ ನಮಿಸಿ. ಎಲ್ಲರೂ ಮಡಿಯಲ್ಲಿ ನಾಗನ ಬನದಲ್ಲಿ ಕಲ್ಲಿನ ನಾಗಗೆ ನಮಿಸಿ. ಒಳ್ಳಿತು ಮಾಡೆಂದು ಶಿರಬಾಗಿ ಬೇಡುತ್ತ ಬೆಲ್ಲದ ಪನಿವಾರ ಸಲ್ಲಿಸಿ, ಬೆಲ್ಲದ ಪನಿವಾರ ಸಲ್ಲಿಸಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಅರಿಶಿನ ಲೇಪಿಸಿ ಫಲಪುಷ್ಪ ನೈವೇದ್ಯವಿರಿಸುತ್ತಾ ನಮಿಪೆವು ಬಾಗಿ. ಅರಿಶಿನ ಲೇಪಿಸಿ ಫಲಪುಷ್ಪ ನೈವೇದ್ಯವಿರಿಸುತ್ತಾ ನಮಿಪೆವು ಬಾಗಿ. ವರ್ಷವೂ ನಾಗರ ಪಂಚಮಿ ಹಬ್ಬವು ಹರುಷ ನೆಮ್ಮದಿ ಬಾಳ್ವೆಗಾಗಿ, ಹರುಷ ನೆಮ್ಮದಿ ಬಾಳ್ವೆಗಾಗಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಧನಧಾನ್ಯ ಸಂಪದ ಕರುಣಿಪ ನಾಗನು ತನುವಿಗೆ ಸೌಖ್ಯವ ನೀವ. ಧನಧಾನ್ಯ ಸಂಪದ ಕರುಣಿಪ ನಾಗನು ತನುವಿಗೆ ಸೌಖ್ಯವ ನೀವ. ತನಿಯನ್ನು ಎರೆಯಲು ತೃಪ್ತನಾಗುವ ನೀತ ಅನುಗಾಲ ಶರಣರ ಪೊರೆವ, ಅನುಗಾಲ ಶರಣರ ಪೊರೆವ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಹುದು ಸಂಭ್ರಮದಿ.
ಕಷ್ಟವಾ ಕಳೆವನು ನಂಬುತ್ತಲಿರುತ್ತಿರೆ ನಷ್ಟವಾ ತಪ್ಪಿಸಿ ಕಾವ. ಕಷ್ಟವಾ ಕಳೆವನು ನಂಬುತ್ತಲಿರುತ್ತಿರೆ ನಷ್ಟವಾ ತಪ್ಪಿಸಿ ಕಾವ. ತುಷ್ಟನಾಗಿಹನಾಗ ನೊಲಿಯುತ್ತ ನಮ್ಮಯ ಇಷ್ಟಾರ್ಥ ಒದಗಿಸುತ್ತಿರುವ, ಇಷ್ಟಾರ್ಥ ಒದಗಿಸುತ್ತಿರುವ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಯುವುದು ಸಂಭ್ರಮದಿ. ಗುಡಿಯಲ್ಲಿ ಬನದಲ್ಲಿ ನಾಗಗೆ ಪೂಜೆಯು ನಡೆಯುತ್ತಲಿಯುವುದು ಸಂಭ್ರಮದಿ. ನಿಡುಗಾಲ ಬದುಕಲ್ಲಿ ಸುಖ ಶಾಂತಿ ನೀಡೆಂದು ಪೊಡಮಡುತ್ತಿರುವೆವು ಮುದದಿ. ನಿಡುಗಾಲ ಬದುಕಲ್ಲಿ ಸುಖ ಶಾಂತಿ ನೀಡೆಂದು ಪೊಡಮಡುತ್ತಿರುವೆವು ಮುದದಿ, ಪೊಡಮಡುತ್ತಿರುವೆವು ಮುದದಿ, ಪೊಡಮಡುತ್ತಿರುವೆವು ಮುದದಿ.